ಗಾಡಿಗೊಂದ್ ಏನಾಗೈತೆ ಏನೋ, ಬರೀ ಕಡತೈತಿ, ಸ್ಟಾರ್ಟೇ ಆಗವಲ್ದು. ಹೆಂಗ್ ಮಾಡೋದ್ ಈಗ? ಅಯ್ಯ, ಗ್ಯಾರೇಜ್ ಇಲ್ಲೇ ಐತ್ಲಾ, ಏನಂತಾರ ತೋರ್ಸ್ಕೊಂಡಾರ ಬರ್ತೀನಿ. ಮೇಸ್ತ್ರಿ, ಗಾಡಿನೇ ಚಲೋ ಆಗವಲ್ದ್ರಿ, ಸ್ವಲ್ಪ ನೋಡ್ರಿ ಏನಾಗೈತಿ.
ಏನ್ ಭಾರಿ ಆದ್ರಿ ನಿಮ್ ಗಾಡಿ. ಗಾಡಿ ಕಟ್ಟದಂಗ್ ಕಾಣಿಸ್ತೀರಿ ಹೊಸ ಬೌಡಿ. ಹ್ಞೂ ಅಂದ್ರ ಬರ್ತೀರಿ ಏನ್ರಿ ನನ್ ಜೋಡಿ?
ಹಂಗೆಲ್ಲಾ ಮಾತಾಡ್ಬೇಡ ಖೋಡಿ, ಚಂದಾಗೆ ಮಾತಾಡ್ಲಾ ನೋಡಿ. ಗಾಡಿ ಕೊಡ್ತೀವಿ ಇಲ್ಲ ರಿಪೇರಿ ಮಾಡಿ.
ಗಾಡಿ ಚಾಲು ಆಗಲಾಗ್ಯದ್ರಿ. ನಿಮ್ ಇಂಜನ್ ಏನ್ ಹೊಸದದ ಏನ್ ಹಳಿದದ್ರಿ?
ಎಂಜಿನ್ ಎಲ್ಲಾ ಹೊಸದೇ ಐತ್ರಿ.
ಮತ್ ಹೊಸದಿದ್ರ ಯಾಕೆ ಹೊಗಿ ಹೊಡ್ಲಿಕತ್ತದ್ರಿ ಇಂಜನ್ ಇದು?
ಹೊಗಿ ಹೊಡಲಾಗ್ಯದ್ರಿ, ಗಾಡಿ ಚಾಲನೆ ಆಗವಲ್ದ್ರಿ. ಒಂದಿಟ್ ಹೋಗ್ತೈತಿ ಬಂದ್ ಬೀಳ್ತೈತಿ, ಒಂದಿಟ್ ಹೋಗ್ತೈತಿ ಬಂದ್ ಬೀಳ್ತೈತಿ.
ಹಾ, ಹೊಸ ಇಂಜನ್ ಆದತ್ತಿರಲ್ಲ, ಲೋಡ್ ಭಾಳ ಬೀಳಗತ್ತದ್ರಿ ಅದಕ್ಕ.
ಲೋಡೇನ ಹಂಗ್ ಬಾಳ ಇಲ್ರಿ, ದಿನಾ ಒಂದ್ ಹತ್ತ್ ಹದ್ನೈದ್ ಕಿಲೋಮೀಟರ್ ಅಷ್ಟ.
ಏ, ಹತ್ತ್ ಹದಿನೈದು ಕಿಲೋಮೀಟರ್ ಅಂದ್ರ ಏನ್ ತುಸು ಐತೆ ಏನ್ರಿ? ಮೊದಲೇ ಈಗಿನ ಗಾಡಿಗಳು ಕೋತ್ ಕಮ್ಮಿ ಇರ್ತದ್ರಿ.
ಅಷ್ಟು ಲೋಡ್ ತಗೊಳಿಲ್ಲ ಅಂದ್ರ ಗಾಡಿ ಯಾಕ್ ಬೇಕ್ರಿ? ನೋಡ್ರಿ ಅದಕ್ ಏನಾಗೈತಿ.
ಮೇಡಮ್ ಅವ್ರ, ನಿಮ್ ಗಾಡಿಗೆ ಆಯಿಲ್ ಚೇಂಜ್ ಮಾಡ್ಸಿರೇನ್ರಿ?
ಆಯಿಲ್ ಚೇಂಜ್ ಮಾಡ್ಸೀವ್ರಿ.
ಮತ್ತ ಆಯಿಲ್ ಚೇಂಜ್ ಮಾಡ್ಸಿನೈತಿರಿ, ಗಾಡಿಯರೇ ಲೋಡ್ ತೊಳಲಾಗ್ಯದ. ಗಾಡಿಯರೇ ನೋಡಿದ್ರ ಆಯಿಲ್ ಚೇಂಜ್ ಮಾಡ್ದಂಗ ಕಾಣ್ಸಲ್ರಿ, ನೀವರೇ ಮಾಡಿನೈತಿರಿ. ಮೇಡಮ್ ಅವ್ರ, ಎತ್ತಿರಿ ನೋಡಣ ನೋಡ್ತೀನ್ರಿ.
ಆಯಿಲ್ ನೋಡಾಕ ನಾ ಏನ್ ಎತ್ಬೇಕ್ರಿ?
ಏ ಮೇಡಮ್ ಅವ್ರ, ಇದು ಸೀಟ್ ಎತ್ರಿ, ಚಾವಿ ನಿಮ್ ಬಲ್ಲೇ ಇರ್ತದ ಇಲ್ರಿ?
ಅದಕ್ಕ ನಾ ಯಾಕ್ ಎತ್ಬೇಕ್ರಿ? ಚಾವಿ ತಗೋರಿ, ಎತ್ ನೋಡ್ರಿ ನೀವ.
ಹಾ ಸರಿ, ನೀವು ಒಂದ್ ಜರ ಬಾಜು ರೀ. ಮೇಡಮ್ ಅವ್ರ, ನಿಮ್ಮ ಗಾಡಿ ಆಯಿಲ್ ಸೀಲ್ ಹೋಗ್ಯಾವಲ್ರಿ.
ಆಯಿಲ್ ಸೀಲ್ ಹೆಂಗ್ ಹೋಗ್ತಾವ್ರಿ? ಹೊಸ ಗಾಡಿ ಐತಿ.
ಹೊಸ ಗಾಡಿ ಹಳಿ ಗಾಡಿ ಅದಕ್ಕೇನ್ ಸಂಬಂಧ ರೀ? ತಿಂಗಳಿಗೊಮ್ಮ ಆಯಿಲ್ ಸೀಲ್ ಹೋಗವೇ ರೀ ಅವು. ಅವಕ್ಕ ತಿಂಗಳಿಗೊಮ್ಮ ಎಕ್ಸ್ಟ್ರಾ ಪ್ಯಾಕಿಂಗ್ ಹಾಕ್ಬೇಕ್ರಿ ಅವಕ್ಕ.
ಎಕ್ಸ್ಟ್ರಾ ಪ್ಯಾಕಿಂಗ ಅವೆಲ್ ಸಿಗ್ತಾವ್ರಿ?
ಅವು ಮೆಡಿಕಲ್ದಾಗ ಸಿಗ್ತಾವ್ರಿ ಅವು.
ಹಾ, ಮೆಡಿಕಲ್ದಾಗ?
ಅಂದ್ರ ನಾವು ಗ್ಯಾರೇಜ್ಕ ಮೆಡಿಕಲ್ ಹತ್ತೇವ್ರಿ, ನಮ್ ಬಲ್ಲಿ ಬಂದ್ ಹಾಕಸ್ಕೊಂಡ್ ಹೋಗ್ಬೇಕ್ರಿ.
ನೋಡ್ರಿ, ತಿಂಗಳಿಗೊಮ್ಮೆ ಆಯಿಲ್ ಸೀಲ್ ಹೋದ್ರ ಹೊಸಾದ್ ಹಾಕಾಕ್ ಬರ್ತೈತಿ. ಹಿಂಗ ಆಯಿಲ್ ಸೋರ್ಬಾರ್ದ್ ನೋಡ್ರಿ.
ಆಯಿಲ್ ಸೋರ್ಬಾರ್ದಂದ್ರ ಹ್ಯಾಂಗ್ರಿ? ಅವು ಆಯಿಲ್ ಸೀಲ್ ಹೋಗಿರ್ತಾವ್ರಿ, ಆಯಿಲ್ ಸೋರಾದೆ ಅದು.
ಹೆಂಗರೆ ಮಾಡ್ರಿ, ಒಟ್ಟ ಆಯಿಲ್ ಸೋರ್ಲಾರ್ದಂಗ್ ಮಾಡ್ರಿ.
ಹ್ಯಾಂಗಾರಿ ಮಾಡಿ ಆಯಿಲ್ ಸೋರ್ಲಾರ್ದಂಗ ಮಾಡ್ತೀನ್ರಿ. ಆದ್ರ ನಿಮ್ಮ ಬೋಲ್ಟ ನಟ್ಟ ಸ್ಲಿಪ್ ಆಗ್ಯಾವ್ರಿ, ನಮ್ ಪಾನಾನೇ ಹತ್ತಲಾಗ್ಯದ್ರಿ ಅದಕ್ಕ.
ಪಾನ ಹತ್ತಲಾಗ್ಯದ್ರಿ?
ಅಂದ್ರ ನಿಮ್ ನಟ್ಟಿಗಿ ನಮ್ ಪಾನ ಕುಂದ್ರಲಾಗ್ಯದ್ರಿ, ಅದಕ್ಕ ವೀಲ್ ಪಾನ ಹಚ್ಚಿ ಹೊಡಿಬೇಕಾಗ್ತದ್ರಿ.
ಯಾವ ಪಾನ ಹಚ್ತೀರಿ ಹಚ್ರಿ, ನಿಮ್ಗ್ ಯಾರ್ ಬ್ಯಾಡ ಅಂದ್ರು?
ಏ, ನೀವು ಹೊಡಿ ಅಂದ್ರ ಬಿಡ್ತೀನ್ರಿ, ಹೊಡಿತೀನಿ ಹಿಡ್ರಿ.
ಹಚ್ಚಿ ಹೊಡಿರಿ, ಗಾಡಿನೇ ನಿಮ್ ಕೈಯಾಗ ಕೊಟ್ಟಿವಿ, ಕೆಲ್ಸ ಮುಗಿತನ ಎಟ್ ಹೊಡಿತೀರಿ ಹೊಡ್ರಿ.
ಅಪ್ಪು.
ಸುಳಿಮಗ ಗಾಡಿನೇ ರಿಪೇರ್ ಮಾಡಿಲ್ಲಪ್ಪ, ಎಲ್ಲಿ ಹಚ್ಚಿನ ಅಲ್ಲೇ ಹಚ್ಚಿದ. ಅಲ್ಲ ಅಡ್ವಾನ್ಸ್ ರೊಕ್ಕ ತೊಗೊಂಡ್ ಹಿಂಗ ಮಾಡೋದು? ಅಡಿ ಆ ಮಗನಿಗೆ ಜಾಡ್ಸಿ ಬಿಡ್ತಾ ಇವತ್ತು.
ಯಪ್ಪ, ಇವ ಯಾಕೆ ಹೊಂಟಾನ ಸುಳಿ ಮಗ? ಗಾಡಿ ಹಾಕಿ ಹದಿನೈದು ದಿನ ಆಯ್ತು, ರಿಪೇರಿನೇ ಮಾಡಿಲ್ಲ ನಾ. ಏನ ಸೊಲಾಪುರಕ್ಕೆ ಹೋಗಿ ಸಾಮಾನು ಒಂದ್ ತರಬೇಕು. ಬಂದ್ ಎಲ್ಲಿ ಬೈಕೋತ್ ಕುಂಡಿರ್ತಾನೆ ಯಾರಿಗ್ ಗೊತ್ತು. ನಾವ್ನ ಹೆಂಗಸ್ ಒಂದ್ ಬಂದ್ ಕೂತದ ಇಲ್ಲಿ ಅಸಹ್ಯ ಮಾಡ್ಕೋತ ಕುಂಡಿರ್ತಾನೆ ಯಾರಿಗ್ ಗೊತ್ತು. ನೋಡಮ್ ಬರ್ಲಿ, ಏನ್ರಿ ಸುಳ್ಳು ಹೇಳ್ರಿ ಮತ್ ಕಳ್ಸಾವು. ಏ ಗಿಡ್ಡ,
ಓ
ಏ ಗಿಡ್ಡ,
ಹಾ ಬಂದ್ ಬಂದ್ ಬಂದ್.
ಬಾರ. ಏನ್ ಮಾಡ್ಲಾಕತ್ತಿ ಒಳಗ?
ಹ್ಮ್ ಹ್ಮ್
ವಾಲ್ ಚಾಲು ಮಾಡಿದೆ ಮತ್ತೆ ಇರ್ಲ್ಯಾಕ. ಅವ ಇವ ಹೊಂಟಾನು. ಮೊನ್ನ ಗಾಡಿ ಹಾಕಿ ಹೋಗಿದಲ್ಲ, ಹದಿನೈದು ದಿನ ಆಯ್ತು.
ಏ ಏನ್ ಮಾಡ್ತಾನ?
ರೊಕ್ಕ ಕೊಟ್ಟು ಹೋಗ್ಯಾನ ಅಡ್ವಾನ್ಸ. ಸೊಲಾಪುರಕ್ಕೆ ಹೋಗಿ ಸಾಮಾನ್ ತಗೊಂಬ ಅಂದ್ರನು ತರಲಿ ಹ್ಯಾಂಗ?
ಹೋಲ್ ಬಿಡು ಮಾರ, ಸುಳ್ಳು ಹೇಳ ಮೀಡಿಯಂ ನೀ ಏನಾರ ಬೆದ್ರಿ
ಏ ಸಲ ಸುಳ್ಳು ಹೇಳ್ತೇವ ಅಕ್ಕ ಹೊಡ್ಲಿಕತ್ತಾನ. ಈಗ ಬಂದ್ ನೋಡ ಅಲ್ಲಿ ಹೊಂಟಾನ, ಈಗ ಬೈತಾನ, ಏನ್ ಮಾಡ್ತಾನೋ. ಈ ಈ ಹೆಂಗಸನ್ ಮುಂದೆ ಎಲ್ಲಿ ಅಸಹ್ಯ ಮಾಡಿ ಕೂತ ಆತ.
ಸುಳ್ಳು ಹೇಳ ಮಿಡಿ ಬೆದರಿಸ್ ಹೊಸ ಮಿಡಿ ಏನ
ಏ ಎಲ್ಲಿ ಹೋಗ್ಯಾಳ ಹೆಂಗಸಿದು?
ಕಂಟ ಕುಡ್ಲಿಕ್ಕೆ ಹೋಗ್ಯಾಳ ಹೋಟೆಲ್.
ಹೋಟೆಲ್ಗೆ ಹೋಗ್ಯಾಳ ನೋಡೋ.
ಹ್ಮ್
ನಾವು ಬೈಕೋತ್ ಕೂತ ಹೆಂಗಸರ್ ಮುಂದ.
ಇಲ್ಲಲ್ಲ, ಕಂಟ ಕುಡ್ಲಿಕ್ಕೆ ಹೋಗ್ಯಾಳ ಇಡೀ.
ಅವ್ನಿಗೆ ನೀನೇ ಸುಳ್ಳು ಹೇಳ್ಬೇಕಣಪ್ಪ, ಅವ ಬರ್ತಾನೀಗ.
ಬರ್ಲಿ ಬರ್ಲಿ ಅಂತ ಬರ್ಲಿ, ಎಂತ ಎಂತಾರ ಸುಳ್ಳು ಹೇಳ್ತೀವತ್ತ ಇವ್ನಿಗೆ ಸುಳ್ಳು ಹೇಳಿರ್ತಾಳ ಏನು?
ಆಯ್ತ್ ಹಿಡಿ. ಈ ಗಾಡಿ ಐಲ್ ಇದು ಇದು ಹಚ್ಚುವ ಬುಟ್ಟಿ ತೆಳಗ. ಈ ಹೆಂಗಸಂದ ಒಂದ್ ಐಲ್ ಚೇಂಜ್ ಮಾಡ್ಬೇಕಲ್ಲಿ ಇದು.
ಎಲ್ಲದು
ಹ್ಮ್ ಹಚ್ಚ ಬುಟ್ಟಿ.
ಹ್ಮ್
ಎಟ್ಟು ಒಡ್ಲಾಗ ಒತ್ತ್ಯೋ ತೆಳಗ ತೂತಿನ ಬಡ್ಡ್ಯಾಗ ಇಡು.
ಇಲ್ಲ, ಅಲ್ಲೇ ಅದು ಘಟ್ಟ ಅದು. ಹ್ಮ್ ವಾಲ್ಗಡ್ಡಿ ಹೋಗ್ಯದ ಇದ್ರದು.
ಅದೇ ಅದು ಟೈಟ್ ಮಾಡೋಣ ಹಾಕಿ. ಅದು ವೀಲ್ ಪಾನ ತೋ, ವೀಲ್ ಪಾನ.
ಇಲ್ಪಾನ
ಹ್ಞೂ, ಐಲೆಲ್ಲ ಹೊರಗೆ ಸೆಲ್ಬ್ಯಾಡ್ದು.
ಹಿಂಗ ಆ ಇದ್ರ ಪಾನ ತೋಲೇನು?
ಹ್ಮ್ ತೋ ಗಡ್ಡಿ ಪಾನ.
ಗಡ್ಡಿ ಪಾನ.
ಹ್ಮ್ ಸಂಕಟ ಲಂಕಟ ಪಾನ ತೋ ಅದು. ಹ್ಮ್ ಹಾ ಅದು ತೋ, ಹೋಗ್ ಪಟ್ನಿ ತೋ.
ಹಾ ತಿಂತೇರ ತಿಂತೇರ ನೋವು ಅಟ್ರ.
ಏನ್ ದಂಧ ಮಾಡದಪ್ಪ ಇಂಥವ್ರಿಗೆ ತಗೊಂಡು.
ಒಂದ್ ಜರಾರೆ ಅಬುರ್ನಾಚಿಕೆ ಆದ ಮಕ್ಕಳ ನಿಮ್ ಇಬ್ರಿಗೆ. ಅಲ್ರೋ ಹದಿನೈದು ದಿನ ಆಯ್ತು ಗಾಡಿ ಯಾಕೆ ನಿಮ್ ಬಲ್ಲಿ ಅಡ್ವಾನ್ಸ್ ರೊಕ್ಕ ಹತ್ತು ಸಾವಿರ ರೂಪಾಯಿ ತೊಗೊಂಡ್ರಿ. ನನ್ನ ಗಾಡಿ ಎಲ್ಲಿ ಹಚ್ಚಿನ ಅಲ್ಲಿ ಹಚ್ಚಿ ಹೋಗಿರಿ. ಆಟ ಹಚ್ಚಿರಿ ಹೆಣ್ಮಕ್ಳಾರೆ.
ಏ ಅಣ್ಣ ಮಾಡ್ತೇವ ನಿಂದ್ರು ಅಣ್ಣ. ಆಯ್ ಕೈಯಾನ ಕೆಲಸ ರೇ ಆಗ್ಬೇಕಿಲ್ಲ.
ಈ ಕೇನ್ ಕೆಲ್ಸ ಯಾವಾಗ ಬಂದದ? ಮುಂಜಾನೆ ಬಂದದ ಗಾಡಿದು.
ಮಾಡ್ತೇವ ಅಣ್ಣ. ಇವು ಎಲ್ಲ ಇಂಜನ್ ಕೆಲ್ಸ ಇರ್ತಾವ, ನಿಂದು ವೈರಿಂಗ್ ಕೆಲ್ಸ ಲೇಟ್ ಆಗದೇಪ್ಪ.
ಲೇಟ್ ಅಂದ್ರೆ ಎಷ್ಟ್ ದಿನ ಆಯ್ತು? ಹದಿನೈದು ದಿನ ಹೊತ್ತೈತಿ ಈಗ.
ಸೊಲಾಪುರಕ್ಕೆ ಹೋಗಿ ಸಾಮಾನ್ ತರ್ಬೇಕು. ನಿನ್ಗ ಅವಾಗೆ ತಾಕೀತ್ ಮಾಡಿದೇವಿಲ್ಲ ನಾವು.
ಮತ್ ಅಡ್ವಾನ್ಸ್ ತಗೊಂಡ್ರಲ್ಲ ಹದಿನೈದು ದಿನ ಮೊದಲೇ.
ತಗೊಂಡಿದೇವಪ್ಪ, ಮಾಡಿ ಕೊಡ್ತೇವೆ ಇಡೀ. ನಾಳೆ ನಾಡ್ದ ಕೇಳ ನಮ್ ಗಿಡ್ಡಗ ಯಾಕೆ ಹೇಳ.
ಮಾಡ್ಕೊಡು ಅಣ್ಣ, ಏನು ಏನ್
ಆ ಗಿಡ್ಡ ಏನ್ ಹೇಳ್ತಾನ? ನೀ ಹೇಳ್ದಾಕಾರ ಒಮ್ಮೆ ತೊಗೊಂಬರ್ತಾನ ಪಾನ ತಂದು ಕುಂದಿರ್ತಾನ.
ಏನ್ ಮಾಡ್ಲಾರ್ದಂಗ
ಮಾಡಿ ಕೊಡ್ತೇವೆ ಇಡೀ. ಏನೋ ಒಂದ್ ಎರಡ್ ಮೂರ್ ದಿನ ಹೋಲಿ. ಏನ್ ನಾವ್ ನಿನ್
ಏ ಎರಡ್ ಮೂರ್ ದಿನ ಹೋದ್ರ ನನ್ನ ಕೈಲಿ ಪರೋಟ ಆಗಲ್ಲ, ನನ್ ರೊಕ್ಕ ಅನ್ಕೊಂಡು ಹೋಯ್ತು ಮತ್ತೊಂದ್ ಗಾಡಿ ಬಲಿ.
ಏಣ ಹಂಗಿಲ್ಲ, ನಿನ್ ಕೆಲಸ ನಾಜುಕ್ ಅದ.
ಹಾ
ಇವೆಲ್ಲ ಇಂಜನ್ ಕೆಲಸ, ಇವು ಸರ್ವಿಸಿಂಗ್ ಮಾಡವು, ಇವು ಮುಗಿಸ್ಕೊಂಡು ಮಾಡ್ತೇವು. ಅದಿಟ್ಟು ವೈರ್ ವೈರಿಂಗ್ ಜರ ಬಿಚ್ಚಿ ಎಲ್ಲ ಬಂದೋಬಸ್ತ್ ಮಾಡಿ ಕೊಡಾನು.
ಮಾಡ ಮಿಡಿ.
ನಾಳೆ ಒಂದ್ ದಿನಾನೇ ದಮ್ನಿ, ನಾಡ್ದ್ ಮಾಡಿ ಕೊಡ್ತೇವು.
ಹಾ ಮಾಡಕುಡ್ಲಿ ಅಂದ್ರ ಹೆಂಗ?
ನೀ ಲೋಕಲ್ ನಾವ್ ಇದ್ದೇಣ, ಹಿಂಗೆಲ್ಲ ಸಿಟಿಗೆ ಬಂದ್ರೆ ಹ್ಯಾಂಗ?
ನಮಗ್ ಬೇಕು ತಿರ್ಗಾಡ ಗಾಡಿಲ.
ಹಾ ಅಣ್ಣ, ಇವತ್ತು ಸಂಜೆ ಮಾಡಿ ಮಾಡ್ಕೊಡ್ತೀವಿ, ನಾಳೆ ಒಯ್ದು ಬಿಡು ಗಾಡಿ.
ಇಲ್ಲ, ಸಂಜೆ ಮಾಡಿ ಸೊಲಾಪುರಕ್ಕೆ ಹೋಗ್ನಿ, ನಾಳೆಗೆ ಒಂದಿನ ಹೋಲಿ, ನಾಡ್ದ ಮುಗಿಸ್ಕೊಡ್ತೇವ್. ಹಾ ಏಯ್ ಗಿಡ, ಅಣ್ಣಗ್ ಥಂಡ ತಂದು ಕೊಡ್ಸುವ.
ನೋಡ್ ತಪ್ಪಸ್ಬೇಡ್ರಿ ಹೊಟ್ಟೆ.
ಆಯ್ತಾಯ್ತು ಅಣ್ಣ.
ನೀನು ಹಂಗ್ಯಾಕೋ ಅಣ್ಣ, ಮಾಡಿ ಕೊಡ್ತೇವೆ ಬಿಡಿ, ಹೊರಗೆ ನಾವಿದ್ದೀನಿ.
ಬರೋರಿಗೆಲ್ಲ ಎರಡ್ ಎರಡ್ ದಿನ ಮುಂದೆ ಇಟ್ಕೊಂಡ್ ಬರ, ಥಂಡ ಕುಡಿಸಿ ಕುಂದ್ರಿಸ್ಬೇಡ್ರಿ. ಒಂದ್ ಜರ ಗಾಡಿ ರಿಪೇರಿ ಮಾಡಿ ಕಳಿಸ್ ಬರ್ರಿ. ಅದು ಇವ್ರಲ್ಲಿ ಬಿಡು. ಇದೇನೋ ಗಾಡಿ ಹೊಸದೇ ಅದಲ್ಲ, ಯಾರದು?
ಏ ಅಣ್ಣ, ಇದು ಗಾಡಿ ಆ ಮೇಡಮ್ ಅವ್ರದ ಹೊಸದೇ ಅದ ಅಣ್ಣ ಗಾಡಿ.
ಹಾ
ಇಂಜನ್ ಏನ್ ಉಪಯೋಗ ಇಲ್ಲ, ಹೊಗಿ ಹೊಡ್ಲಿಕತ್ತದ, ಏನ್ ಉಪಯೋಗ ಇಲ್ಲ.
ಹೊಗಿ ಬಡ್ಡಿ ಇರ್ತದ. ಹಾ
ಬರೇ ಕಾರ್ಪೊರೇಟರ್ದಾಗ ಕಚರ ಸಿಗಿ ಬೀಳಕತ್ತದ ನಾಲ್ಕ ನಾಲ್ಕು ದಿನಕ್ಕ ನಾಲ್ಕ ನಾಲ್ಕು ದಿನಕ್ಕ.
ಹೊಸದೇ ಅದ ಕಾರ್ಪೊರೇಟರ್ ರೇಟ್ ಜಲ್ದಿ ಕಸರ ಸಿಗಿ ಬೀಳಕತ್ತು.
ಹೊಸದೇ ಅದ, ಅದೆಲ್ಲ ಕೆಲ್ಸಿಗೆ ಬರ್ಲಕತ್ತದ ಗಾಡಿ.
ನೀ ರಿಪೇರ್ ಮಾಡ್ಬೇಕಲ್ಲ,
ಮತ್ತ ಅದೇ ಮಾಡ್ಲಕತ್ತಿದೇವಲ್ಲ, ನೀವ ಬಂದ್ ಬೈಲಿಕತ್ತಿದಿ ಹ್ಯಾಂಗ ಅಣ್ಣ?
ಹಿಂದ್ ಬಂದ ಮುಂದ್ ಬಂದು ನೋಡ್ಬೇಕಲ್ಲ ನೀವು.
ಎಲ್ಲಿ ನಡೆದೆ ನೀ ಹೊರಗೆ ನಾವೆಲ್ಲ ನಮ್ಮ ಮನುಷ್ಯ ಐತಿ, ಒಂದ್ ನಾಲ್ಕು ದಿನ ಹೆಚ್ಚಕ ಮಾತಂತೇಳಿ ಇದು ಮಾಡಿದೆವು. ಯಾಕೋ ಗಿಡ? ಹಾ
ಅದು ಕಚರ ಸಿಕ್ಕಿತದ ಇದ್ರಾಗ, ಕಾರ್ಪೆಟ್ದಾಗ.
ಕಾರ್ಪೊರೇಟರ್ದಾಗ. ಹಾ
ಏ ಗಿಡ್ಡ ಉದ್ದ, ನೀ ಇಬ್ರು ಕೂಡಿ ನಾಳೆ ನನ್ನ ಗಾಡಿ ರಿಪೇರ್ ಮಾಡ್ಲಿಲ್ಲ ಅಂದ್ರ ಮಕ್ಕಳ್ಯಾರ ನಾಳೆ ಹೊತ್ತು ತೊಗೊಂಡ್ರ ನೀವು ಅಂಗಡಿ ಬಂದೇ ಮಾಡ್ತಾ. ಈ ಉದ್ದಿನ ಮೇಲೆ ಅಂತ ನನ್ನ ನಂಬಿಕೆ ಇಲ್ಲ. ಗಿಡ್ಡ, ನಾಳೆ ಹೊತ್ತು ಮನಿಗ್ ಹೋಗಿ ನನ್ನ ಮಾಟ್ರಲ್ ಎಲ್ಲಾ ತಗೊಂಡ್ಬರ್ಬೇಕು. ಅಡ್ವಾನ್ಸ್ ಮಕ್ಕಳ ಹತ್ತು ಸಾವಿರ ರೂಪಾಯಿ ತಗೊಂಡ್ರಿ ನೀವು, ಗೊತ್ತದಲ್ಲ? ಏ ಗಿಡ್ಡ, ನಿನಗೆ ಯಾಕಂಡ್ ನೋಡ್ಲಕತ್ತೀವಿ ಮಗನ, ನಾಳೆ ಮಾಡ್ಲಿ ಅಂದ್ರ ನೋಡಿ ನಿನಗ.
ಏಯ್ ಗಿಡ್ಡ, ಅಣ್ಣ ನೋಡು ಹೆಂಗ್ ಬೈಲಿಕತ್ತಾನ. ಏ ಅಣ್ಣ, ನಾಳೆಗ್ ಒಂದಿನ ದಮ್ನಿ, ನಾಡ್ದ ಎಟ್ಟೊತ್ತಿದ್ರ ನಿನ್ ಗಾಡಿ ನಿನ್ ಕೈಯಾಗ ಕೊಡ್ತೇವ್. ಹಾ ಏ ಅಣ್ಣ, ಸುಮ್ನೆ ಒದರಾಡೋ ಕುಂಡ್ರಬೇಡ, ನಾಳೆಗ್ ಒಂದೇ ದಿನ ದಮ್ನಿ, ನಾಡ್ದ ನಿನ್ ಸಾಮಾನ್ ನಿನ್ ಕೈಯಾಗ ಕೊಟ್ಟು ಬಿಡ್ತೇವ್, ಒಯ್ಯಾಗತ್ತೀನಿ. ಯಾಕೋ ಗಪ್ ಕುಂಡ್ರಿ, ಸುಮ್ ಒದರಾಡೋ ಕುಂಡ್ರಬೇಡ, ಕುಂಡ್ರ ಅಲ್ಲಿ ಹೋಗಿ ನೆಳಾಗ ಹಂಡ ತಂದ್ ಕೊಡ್ತಾನ ನಮ್ ಗಿಡ್ಡ, ಕೂತ್ ಕುಡಿಯಲ್ಲಿ. ಮೇಡಮ್ ಅವ್ರ, ಈ ನಿಮ್ ಗಾಡಿಯು ಐಲ್ಸಿಲ್ಲ ಅಂತೂ ಹಾಕಿನ್ರಿ, ಈಗ ಈಗೇನ್ ಜಪ್ ಅನ್ನಲ್ರಿ. ಮತ್ತೇನ್ರಿ ನಿಮ್ ಗಾಡಿ ಪ್ರಾಬ್ಲಮ್ ರೀ?
ಇನ್ನೊಂದ್ ಪ್ರಾಬ್ಲಮ್ ಅದರಿ, ಒಟ್ಟ ಹಾರ್ನೆ ಹೊಡೆವಲ್ದು, ಎಟ್ಟು ಒಟ್ಟ ಹಿಡಿದ್ರುನು ಹೊಡೆವಲ್ದು.
ಹಾರ್ನ್ ಹೊಡ್ಯಲಾಗ್ಯದ್ರಿ? ನಿಮ್ಮ ಹಾರ್ನ್ ಏನ್ ದೊಡ್ಡ ಅವ ಏನ್ ಸಣ್ಣ ಅವ್ರಿ?
ಹಾರ್ನ್ ಸಣ್ಣದಾವ್ರಿ.
ನೀವು ಎಟ್ ಹೊಡೆದ್ರುನು ಅಲ್ಲೇ ಕುಯ್ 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 ಮಾಡ್ತಾವಿಲ್ರಿ.
ಹೌದ್ ನೋಡ್ರಿ, ನಾವ್ ಎಟ್ಟೆ ಹಾರ್ನ್ ಹೊಡದ್ರುನು ಅಟ್ಟೆ ಸೌಂಡ್ ಮಾಡ್ತೈತ್ರಿ ಅದ.
ಇಲ್ಲೇ ಬಟ್ಟಿ ತಪ್ಸಿರಿ ನೀವು. ಗಾಡಿಗೆ ಯಾವಾಗನು ದೊಡ್ಡ ಇರ್ಬೇಕ್ರಿ ಹಾರ್ನ, ಅಂದ್ರೆ ಕಡ್ಕಶ ಆವಾಜ್ ಬರ್ತದ್ರಿ.
ನಮ್ ಗಾಡಿ ಕೋತ್ ಎಟ್ಟದ ಅಟ್ ಹಾರ್ನ್ ಹಾಕ್ಸಿದೇವ್ರಿ ನಾವು.
ಗಾಡಿ ಸಣ್ಣದಿದ್ರೆ ಏನೋ ದೊಡ್ಡದಿದ್ರೆ ಏನ್ರಿ, ಗಾಡಿಗೆ ಹಾರ್ನ್ ದೊಡ್ಡನೇ ಇರ್ಬೇಕ್ರಿ, ಅಂದ್ರೆ ಹಾರ್ನ್ ಹೊಡ್ಲಿಕ್ಕೆ ಅನುವು ಆತದ್ರಿ.
ಯಾಕ್ರಿ ಒಂದ್ಸಲ ಹೊಡದ್ ನೋಡ್ರಲ್ಲ.
ಹಾ, ನಾವ್ ಇಂತ ಸಣ್ಣ ಹಾರ್ನ್ ಹೊಟ್ಟೆ ಹೊಡ್ಯಲ್ರಿ, ದೊಡ್ಡ ಇದ್ರೆ ಹೊಡ್ಯಾವ್ರಿ ನಾವ್.
ಬರೇ ದೊಡ್ಡ ಹೊಡ್ಕೋತ ಹೋದ್ರ ಹೆಂಗ್ರಿ, ಸಣ್ಣನು ಹೊಡಿಬೇಕ್ರಿ.
ಇದಕ್ಕ ಹೊಡೆದ್ ನೋಡತ್ತೀರಿ. ಯಪ್ಪಾ ಮೇಡಮ್ ಅವ್ರ, ಒಟ್ಟು ವೈರ್ಗಳು ನಿಮ್ಮ ಪೆಂಡ್ಕ ಬಿದ್ದಾವಲ್ರಿ.
ಹೆಂಡ್ಕ ಬಿದ್ದಾವ ಅಂದ್ರ?
ಅಂದ್ರ ನಿಮ್ಮ ಇಂಡಿಕೇಟರ್ ವೈರ್ ರೀ, ಮತ್ತ ಹಾರ್ನ್ ವಯರ ಎರಡು ಒಂದಕ್ಕೊಂದು ಕೂಡ್ಯಾವ್ರಿ, ಅದಕ್ಕಲ್ಲೇ ಸೌಂಡ್ ಬರ್ಲಾಗ್ಯದ್ರಿ ಅದು.
ಅಲ್ರಿ, ವಯರ್ ಬಂಡಲ್ದಾಗ ವಯರ್ ಹೆಂಗ್ ಕೂಡ್ತಾವ್ರಿ? ಮ್ಯಾಗ್ ಕೋಟಿಂಗ್ ಇರ್ತೈತಲ್ರಿ.
ಕೋಟಿಂಗ್ ಏನ್ ಸುಮ್ ಮ್ಯಾಗ ನೋಡ್ಲಿಕ್ ಚಂದ್ರಿ ಅದು. ಒಂದಕ್ಕೊಂದು ವಯರ್ ಒಳಗ್ ಕೂಡಿ ಒಂದಕ್ಕೊಂದ್ ಲಗತ್ತಾಗಿ ಬಿಟ್ಟಿರ್ತಾವ್ರಿ ಅವು.
ಅದೇನಕ್ ಆಗಲ್ಲಕ್ರಿ, ಸುದ್ದ್ ಮಾಡ್ರಿ ಅದನ್ನ.
ಮೇಡಮ್ ಅವ್ರ, ನಿಮ್ ಗಾಡಿ ಕೆಲಸ ರೀ ಎಲ್ಲ ಪರ್ಫೆಕ್ಟ್ ಐತ್ರಿ. ಈಗ ಈಗ ನಮ್ಗೊಂದ್ ಕಿಸ್ ಕೊಟ್ಟು ನಿಮ್ ಗಾಡಿ ನೀವು ಒಯ್ದು ಬಿಡ್ರಿ.
ಹಾ,
ಯಾಕ್ರಿ ಯಾಕ ನಮ್ಮ ಹೆಸ್ರೇ ಕೊಡ್ಲಿತ್ತೀರಿ?
ಯಾಕ್ ಕೊಡಾತಿ ಅಂದ್ರೇನು? ಕಿಸ್ ಕೊಡ ಅಂತ ನಾವ್ ನನಗ ನಿನ್ಗೊಂದ್ ಕೊಡತೇನ?
ಹಂಗಲ್ರಿ ಮೇಡಮ್ರ, ನಮ್ ಗ್ಯಾರೇಜ್ದಾಗ ಬಿಲ್ ಕೇಳಕ್ ಕಿಸ್ ಕೊಡತ್ತಾರಿ.
ಕಿಸ್ ಕೊಡು, ಪಪ್ಪಿ ಕೊಡು, ಇದೇನ್ ಹಚ್ಚಿರೋ? ಸೀದಾ ಸೀದಾ ಬಿಲ್ ಕೊಡೋ ತನ್ನಕ್ಕಾಗಲ್ಲ.
ಓ ಮಿಸ್ತ್ರಿ, ಬಿಲ್ ಎಟ್ಟಾಗ್ಯದ್ರಿ?
ಬಿಲ್ ಏನ್ ಮಾಡ್ತೇವ ನೇನ? ಬಿಲ್ಲಿನ ಕಿತ್ ಹೆಚ್ಚಿಗೆ ಕೊಟ್ಟಾಳ, ಮತ್ತೇನ್ ಬೇಡ್ತೇವ ನೇನ ಬಿಲ್ಲ? ಹ್ಮ್.
ನಾ ಚಲೋ ಆಕಿ ನೀನ್ ಬಿಟ್ಟ ಹೆಣ್ಮಕ್ಳ ಜೊತೆ ಹ್ಯಾಂಗ ಮಾತಾಡುದ ಅಂತ ತಿಳಿಯಲ್ಲ ನಿನಗ?
ಏ ತಮ್ಮ, ಅವನಿಗೆ ಇನ್ನೊಂದ್ಸತಿ ತಿಳಿಸಿ ಹೇಳ, ಹೆಣ್ಮಕ್ಳ ಜೋಡಿ ಹೆಂಗ್ ಮಾತಾಡ್ಬೇಕತ್ತ. ಬಿಲ್ ಎಟ್ಟಾಯ್ತ?
ಮಾಲಕ್ ಮಿಸ್ತ್ರಿ ಹೇಳ್ರಿ.
ಏ ನಾ ಹೇಳಲ್ಲಪ್ಪ, ಮತ್ತೆ ಎಲ್ಲಿ ಹೊಡೆದ್ ಗಿಡ ಕೂತಾಳ, ನೀನೇ ಇಸ್ಕೋ.
ನಾಲ್ಕುನೂರ ಐವತ್ತು ರೂಪಾಯಿ.
ನಾಕ್ನೂರ ಐವತ್ತಾ?
ಹಾ.
ತಗೋ.